ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯ. ಅಂಬೇಡ್ಕರ್ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಹಿಂದೂ ಕೋಡ್ ಬಿಲ್ ಬಗ್ಗೆ ಮಾತನಾಡುವುದು ಅತ್ಯಂತ ಪ್ರಸ್ತುತ. ಆ ಯಾಕೆ ಅಂದ್ರೆ ಬಾಬಾ ಸಾಹೇಬರು ಸಮುದಾಯದ ಪ್ರಗತಿ ಮಹಿಳೆಯರ ಪ್ರಗತಿಯನ್ನ ಆಧರಿಸಿದೆ ಅನ್ನೋ ನಂಬಿಕೆಯನ್ನ ಗಾಢವಾಗಿ ಇಟ್ಕೊಂಡಿದ್ರು. ಈ ನಂಬಿಕೆಯಿಂದಾಗೇನೆ ಅವರು ಸ್ವತಂತ್ರ ಭಾರತದ ಸಚಿವ ಸಂಪುಟವನ್ನು ಸೇರಿದ್ದು. ಪಿತೃಪ್ರಧಾನತೆ, ವೈದಿಕ ಶಾಹಿ ಶಾಸನ ಮತ್ತು ಜಾತಿ ಪಂಚಾಯಿತಿಯ ಮೌಖಿಕ ಶಾಸನದಿಂದ ಭಾರತದ ಮಹಿಳೆಯರು ವಿಮೋಚನೆಗೊಳ್ಳಬೇಕೆಂಬುದನ್ನು ಅವರು ದೃಢವಾಗಿ ನಂಬಿದ್ದರು. ಕಾರಣ, ಜಾತಿ ಆಧಾರಿತ ವಿವಾಹ ಶಾಸನಗಳು ಉತ್ತರಾಧಿಕಾರತ್ವದ ಸುಳಿಯಲ್ಲಿ ಸಿಲುಕಿರುವ ಮಹಿಳೆಯರ ಬಿಡುಗಡೆ ಸ್ವತಂತ್ರ ಮತ್ತು ಪ್ರಜಾಸತ್ತಾತ್ಮಕ ಭಾರತವನ್ನು ಕಟ್ಟಲು ಅತ್ಯಂತ ಅಗತ್ಯವೆಂದು ಅವರು ಭಾವಿಸಿದ್ರು. ಮಹಿಳೆಗೆ ಶಿಕ್ಷಣ, ಸಾಮಾಜಿಕ ಉತ್ಪಾದನೆಯಲ್ಲಿ ಪಾಲ್ಗೊಳ್ಳುವಿಕೆ, ವೈವಾಹಿಕ ಹಕ್ಕು, ಉತ್ತಮ ಸ್ಥಾನಮಾನಗಳು ಹೊಸ ಸಮಾಜದ ಅಗತ್ಯವೂ ಆಗಿತ್ತು. ಈ ಕಾರಣಗಳಿಂದಾಗಿ ಬಾಬಾ ಸಾಹೇಬ್ರು ಆ ಹಿಂದೂ ಕೋಡ್ ಬಿಲ್ ರಚನೆಯಲ್ಲಿ ಪಾಲ್ಗೊಳ್ತಾರೆ ಸಚಿವರಾಗಿ. ಫೆಬ್ರವರಿ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತರಂದು ಈ ಮಸೂದೆಯನ್ನ ಅಂಬೇಡ್ಕರ್ ಅವರು ಸದನದಲ್ಲಿ ಮಂಡಿಸ್ತಾರೆ. ಅವರು ಮಂಡಿಸಿದ ನಂತರ ಹಿಂದೂ ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ನಾಶಕ್ಕೆ ಈ ಮಸೂದೆ ಕಾರಣ ಅಂತ ಒಂದು ದೊಡ್ಡ ವಿವಾದವೇ ಹೇಳುತ್ತೆ. ಆ ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತರ ಇಡೀ ವರ್ಷದಲ್ಲಿ ದೆಹಲಿ ಒಂದ್ ಕಡೆಯಲ್ಲೇನೆ ಸುಮಾರು ಎಪ್ಪತ್ತ ಒಂಬತ್ತು ಪ್ರತಿಭಟನೆಗಳು ನಡೀತವೆ. ಈ ಎಲ್ಲ ಪ್ರತಿಭಟನೆಗಳ ನೇತೃತ್ವವನ್ನ ವಹಿಸಿದ್ದು ಆರ್ ಎಸ್. ಮತ್ತೆ ಇದು ಹೊರಗಿಂದು ಕತೆ ಆಯ್ತು ಅಂತಂದ್ರೆ, ಸದನದ ಒಳಗೆ ಆ ಕಾಂಗ್ರೆಸ್ಸಿನ ನಾಯಕರಾದ ಬಾಬು ರಾಜೇಂದ್ರ ಪ್ರಸಾದ್ ಅವರು, ಗೋವಿಂದ್ ವಲ್ಲಭ್ ಪಂತ್ ಅಂತವರು, ಇಂತಹ ಹಿರಿಯ ನಾಯಕರನ್ನು ತೀವ್ರವಾಗಿ ಇದನ್ನ ವಿರೋಧಿಸ್ತಾರೆ. ಸರೋಜಿನಿ ಸರೋಜಿನಿ ನಾಯ್ಡು ಕೂಡ ಮಸೂದೆ ಜಾರಿ ಏನಾದ್ರೂ ಆಯ್ತು ಅಂತಂದ್ರೆ ನಾನು ಉಪವಾಸ ಸತ್ಯಾಗ್ರಹ ಕೂರ್ತೀನಿ ಸಾಯೋವರೆಗೂ ಅಂತ ಆ ಬೆದರಿಸ್ತಾರೆ. ಸುಮಾರು ಎರಡು ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಂತ ಈ ಮಸೂದೆಯನ್ನ ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಹಿಂದೆ ತಗೋತಾರೆ. ಇಷ್ಟೆಲ್ಲ ಗಲಭೆಯನ್ನ ಉಂಟು ಮಾಡಿದ್ದಂತಹ ಈ ಮಸೂದೆಯಲ್ಲಿ ಏನಿತ್ತು ಅಂತ ಅನ್ನೋದನ್ನ ನಾವು ನೋಡ್ಬೇಕು. ಆ ಮಸೂದೆಯ ಮಂಡನೆಯ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಹೇಳಿದ ಮಾತುಗಳೊಂದಿಗೆ ಅದರಲ್ಲಿ ಏನಿತ್ತು ಅನ್ನೋದನ್ನ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿಯವರೆಗೂನುವೆ ನಮ್ಮ ದೇಶದಲ್ಲಿ ಜಾರಿ ಇದ್ದಂಥದ್ದು ಮಿತಾಕ್ಷರ ಮತ್ತು ದಯಾಬಾಗ್ ನ್ಯಾಯ ಪದ್ಧತಿಗಳು.
ಈ ಮಸೂದೆಯ ಉದ್ದೇಶವನ್ನ ಕುರಿತು ಹೇಳುವಾಗ ಬಾಬಾ ಸಾಹೇಬರು ಈಗ ಹೇಳಿದ್ದಾರೆ, ಕಾನೂನಿನ ನಿಯಮಾವಳಿಗಳು, ಉಚ್ಚ ನ್ಯಾಯಾಲಯಗಳು ಹಾಗೂ ಪ್ರೈವಿ ಕೌನ್ಸಿಲ್ ನೀಡಿರುವ ಅಸಂಖ್ಯಾತ ತೀರ್ಪುಗಳಲ್ಲಿ ಚದುರಿ ಹೋಗಿವೆ. ಜನಸಾಮಾನ್ಯರನ್ನು ಕಂಗಾಲು ಮಾಡುವ ಸೂತ್ರರಹಿತ ಕಗ್ಗಂಟುಗಳಿಂದ ತುಂಬಿರುವ ಇಂತಹ ನಿಯಮಾವಳಿಗಳ ಕಾರಣವಾಗಿ ವ್ಯಾಜ್ಯಗಳು ನಿತ್ಯದ ಸಂಗತಿಗಳಾಗಿ ಬಿಟ್ಟಿವೆ. ಈ ಗೋಜಲುಗಳನ್ನು ಬಗೆಹರಿಸಲು ಹಿಂದೂ ಕಾನೂನು ಸಂಹಿತೆಯನ್ನು ಸೂತ್ರಬದ್ಧವಾಗಿ ನಿರೂಪಿಸುವುದು ಮಸೂದೆಯ ಉದ್ದೇಶ. ಎಲ್ಲರಿಗೂ ಸಮಾನವಾಗಿ ಅನ್ವಯ ಆಗುವಂತಹ ಒಂದು ಮಸೂದೆಯನ್ನ ಮಂಡಿಸುವ ಉದ್ದೇಶದಿಂದ ಇದನ್ನ ಮಾಡಿದ್ದೀನಿ ಅಂತ. ಅವರು ತಯಾರಿಸಿದಂತಹ ಮಸೂದೆಯಲ್ಲಿ ಇದ್ದಂತಹ ಮುಖ್ಯ ಅಂಶಗಳು ಅಂತಂದ್ರೆ, ಮೃತನಾದ ಪುರುಷ ಪುರುಷನ ಗಂಡು ಮತ್ತು ಹೆಣ್ಣು ಮಕ್ಕಳಿಬ್ಬರಿಗೂ ಆಸ್ತಿಯಲ್ಲಿ ಸಮಾನ ಪಾಲು. ಎರಡನೇ ಅಂಶ, ವಿಧವೆಯರು ಪಡೆದುಕೊಂಡ ಆಸ್ತಿಯ ಮೇಲೆ ಅವರಿಗೆ ಸಂಪೂರ್ಣವಾದ ಅಧಿಕಾರವಿರಬೇಕು. ಮೂರನೆಯ ಅಂಶ, ಬಹುಪತ್ನಿತ್ವದ ನಿಷೇಧ. ನಾಲ್ಕನೆಯ ಅಂಶ, ಅಂತರ್ಜಾತೀಯ ವಿವಾಹಕ್ಕೆ ಅವಕಾಶ. ಐದನೆಯ ಅಂಶ, ಹಿಂದೂಗಳು ಅನ್ಯ ಜಾತಿಯ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವ ಅಧಿಕಾರ. ಏಳನೆಯದು, ಹೆಂಡತಿಗೆ ವಿವಾಹ ವಿಚ್ಛೇದನ ಹಕ್ಕು. ಎಂಟನೇದು, ಅವಿಭಜಿತ ಆಸ್ತಿ ಪದ್ಧತಿಯನ್ನು ವಿಸರ್ಜಿಸಿ ವೈಯಕ್ತಿಕ ಆಸ್ತಿ ಪದ್ಧತಿಗೆ ಕಾನೂನಿನ ಮಾನ್ಯತೆಯನ್ನ ನೀಡುವುದು. ಈ ಮುಖ್ಯ ಅಂಶಗಳಲ್ಲಿ ಆ ಅಂಶಗಳ ಅಡಿಯಲ್ಲಿ ಬರುವಂತಹ ಕೆಲವು ಮುಖ್ಯ ವಿಷಯಗಳನ್ನ ಮಾತ್ರ ನಾನು ಪ್ರಸ್ತಾಪ ಮಾಡಕ್ ಇಷ್ಟಪಡ್ತೀನಿ. ಅದು ಆಸ್ತಿ ವಾರಸುದಾರಿಕೆಯಲ್ಲಿ ಸೇರಿಸಿದ ಮುಖ್ಯ ಬದಲಾವಣೆ ಈ ಮಸೂದೆಯಿಂದ ಬಂದಂತದ್ದು ಏನು ಅಂತಂದ್ರೆ, ಪುರುಷನ ಹೆಣ್ಣು ಮಕ್ಕಳನ್ನು ಈಗಾಗಲೇ ಇದ್ದ ಸ್ತ್ರೀ ವಾರಸುದಾರರ ಪಟ್ಟಿಗೆ ಸೇರಿಸಿದ್ದು. ಅಂದ್ರೆ ಇವ್ರು ಇರ್ಲಿಲ್ಲ ಆ ಪಟ್ಟಿಯಲ್ಲಿ, ಇವ್ರನ್ನ ಸೇರಿಸಿದ್ದು. ಎರಡನೆಯ ಅಂಶ, ಹಿಂದಿನ ಎರಡು ನ್ಯಾಯ ಪದ್ಧತಿ ಏನು ಜಾರಿಯಲ್ಲಿತ್ತೋ ಅದರಲ್ಲಿ ಬಡವಳು, ಶ್ರೀಮಂತಳು, ವಿವಾಹಿತೆ, ಅವಿವಾಹಿತೆ, ಸಂತಾನ ಉಳ್ಳವಳು, ಬಂಜೆ ಎಂಬ ಭೇದಗಳನ್ನ ಅನೂರ್ಜಿತಗೊಳಿಸಿ ಮೇಲೆ ತಿಳಿಸಿರುವ ಎಲ್ಲ ಸ್ತ್ರೀಯರನ್ನು ವಾರಸುದಾರರೆಂದು ಮಾನ್ಯ ಮಾಡುತ್ತೆ ಮಸೂದೆ. ಮೂರನೆಯ ಅಂಶ, ದಯಾಬಾಗ್ ಪದ್ಧತಿಯಲ್ಲಿ ತಂದೆಗಿದ್ದ ಮೊದಲ ಪ್ರಾಶಸ್ತ್ಯದ ಜೊತೆಗೆ ತಾಯಿಗೆ ತಂದೆಗಿಂತ ಮೊದಲ ಪ್ರಾಶಸ್ತ್ಯವನ್ನ ನೀಡಬೇಕು ಅಂತ ಹೇಳಿದ್ದು. ಇನ್ನೊಂದು ಅಂಶ, ಎರಡನೇ ಮುಖ್ಯವಾಗಿರುವಂಥದ್ದು, ಉಯಿಲು ಮಾಡಿಸದೆ ಮೃತಳಾದ ಹಿಂದೂ ಸ್ತ್ರೀಯ ಆಸ್ತಿಯ ವಾರಸುದಾರಿಕೆಗೆ ಸಂಬಂಧಿಸಿದಂತೆ ಆದ ಬದಲಾವಣೆ. ಅದು ಏನಪ್ಪಾ ಅಂತಂದ್ರೆ, ನೂರು ರೀತಿಯ ಸ್ತ್ರೀಧನಗಳನ್ನು ಒಗ್ಗೂಡಿಸಿ ಅದನ್ನು ಒಂದು ಸಮಗ್ರ ಭಾಗವಾಗಿ ಪರಿಗಣಿಸಿ ಅದಕ್ಕೆ ಒಂದೇ ಒಂದು ವಾರಸುದಾರಿಕೆಯ ನಿಯಮವನ್ನ ನಿರೂಪಿಸಿತ್ತು ಈ ಹೊಸ ಮಸೂದೆಯಲ್ಲಿ.
ಎರಡನೇದು, ಸ್ತ್ರೀಧನದ ವಾರಸುದಾರರ ಪಟ್ಟಿಯಲ್ಲಿ ಮೃತ ಸ್ತ್ರೀಯ ಗಂಡು ಮಕ್ಕಳನ್ನು ಸೇರಿಸಿ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಪಾಲನ್ನು, ಗಂಡು ಮಕ್ಕಳಿಗೆ ಅರ್ಧ ಪಾಲನ್ನು ನಿಗದಿಪಡಿಸಿದ್ದು. ಹೀಗೆ ಸ್ತ್ರೀಧನ ಪಾಲುದಾರಿಕೆ ನಿಯಮ ಬದಲಾವಣೆ ಮತ್ತು ತಂದೆಯ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಪಾಲು ಸಿಗುವಂತೆ ಮಾಡುವ ಮೂಲಕ ಗಂಡು ಮತ್ತು ಹೆಣ್ಣು ಮಕ್ಕಳ ನಡುವೆ ಸಮಾನತೆಯನ್ನು ಸಾಧಿಸುವ ಆಶಯವನ್ನ ಈ ಮಸೂದೆ ಹೊಂದಿತ್ತು. ಇನ್ನು ಸ್ತ್ರೀಯರ ಆಸ್ತಿ ಕುರಿತಂತೆ ಈ ಮಸೂದೆ ಏನ್ ಹೇಳ್ತು ಅಂತಂದ್ರೆ, ಸ್ತ್ರೀ ವಾರಸುದಾರರಾಗಿ ಪಡೆದ ಆಸ್ತಿಯ ಮೇಲೆ ಆಕೆಗೆ ಪುರುಷರು ಹೊಂದುವ ರೀತಿಯ ಸಂಪೂರ್ಣ ಸ್ವಾಮ್ಯವನ್ನ ಹೊಂದುವಂತೆ ಮಾಡಿದ್ದು. ಎರಡನೇದು, ಸ್ತ್ರೀಯ ಮರಣದ ನಂತರ ಆಕೆಯ ಆಸ್ತಿಯನ್ನು ಆಕೆಯ ತೀರಿ ಹೋದ ಪತಿಯ ಇತರೆ ವಾರಸುದಾರರು ಮರಳಿ ಪಡೆಯುವ ಹಕ್ಕನ್ನು ಕೈದು ಮಾಡಿದ್ದು. ಇನ್ನು ವರದಕ್ಷಿಣೆಗೆ ಸಂಬಂಧಿಸಿದಂತೆ ನೋಡೋದಾದ್ರೆ ಈ ಮಸೂದೆಯಲ್ಲಿ ಅದು ಆ ಬದಲಾವಣೆಯನ್ನ ಕುರಿತಂತೆ ಬಾಬಾ ಸಾಹೇಬ್ರು ಹೇಳಿರುವಂತ ಮಾತು ಇದು. ಈ ವರದಕ್ಷಿಣೆ ಎಂಬುದು ಎಷ್ಟು ಕಳಂಕಪ್ರಾಯವಾದುದು. ವರದಕ್ಷಿಣೆ ಸ್ತ್ರೀಧನದ ರೂಪದಲ್ಲಿ ಅಪಾರ ಪ್ರಮಾಣದ ಆಸ್ತಿಯನ್ನು ತವರಿನಿಂದ ತರುವ ಹೆಂಗಸರನ್ನು ಗಂಡನ ಮನೆಯಲ್ಲಿ ಎಷ್ಟು ಹೀನಾಯವಾಗಿಯೂ ಕ್ರೂರವಾಗಿಯೂ ನಡೆಸಿಕೊಳ್ಳಲಾಗುತ್ತದೆ. ಹೊಸ ಮಸೂದೆಯಲ್ಲಿ ಇಂಥ ಕ್ರೌರ್ಯವನ್ನು ಕರಗಿಸುವಂತಹ ಕಾನೂನಿಗೆ ಅವಕಾಶ ಮಾಡಿಕೊಡಲಾಗಿದೆ. ವಧುವು ವರದಕ್ಷಿಣೆಯ ರೂಪದಲ್ಲಿ ತವರಿನಿಂದ ತರುವ ಆಸ್ತಿಯನ್ನು ಭವಿಷ್ಯದಲ್ಲಿ ಆಕೆಗೆ ಭದ್ರತೆ ಒದಗಿಸುವ ಸಲುವಾಗಿನ ಟ್ರಸ್ಟ್ನ ಆಸ್ತಿ ಎಂದು ಪರಿಗಣಿಸಿ ವಧುವಿಗೆ ಹದಿನೆಂಟು ವಯಸ್ಸಾದ ನಂತರ ಆಕೆಯ ಆಸ್ತಿಯ ಪೂರ್ಣ ಸ್ವಾಮ್ಯ ಪಡೆಯುತ್ತಾಳೆ. ಇದರ ಪರಿಣಾಮವಾಗಿ ಗಂಡನಿಗೂ ಮತ್ತವನ ಸಂಬಂಧಿಕರಿಗೂ ಈ ಆಸ್ತಿಯ ಮೇಲೆ ಆಸೆ ಹುಟ್ಟುವ ಪ್ರಸಂಗ ಬರುವುದಿಲ್ಲ ಹಾಗೂ ಅವರು ಆಸ್ತಿಯನ್ನು ಪೋಲು ಮಾಡಿ ಆಕೆ ನಿರ್ಗತಿಕಳಾಗುವ ಸ್ಥಿತಿ ಬರುವುದಿಲ್ಲ. ಇದು ವರದಕ್ಷಿಣೆಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಹೊಸದಾಗಿ ಸೇರಿಸಿದ್ದು ನಾಗರಿಕ ವಿವಾಹವನ್ನ ಆ ಕಾನೂನಿನ ಮಾನ್ಯತೆಯನ್ನ ನೀಡಿದ್ದು. ಹಿಂದೆ ಎಲ್ಲ ಒಂದು ಕಾನೂನಾತ್ಮಕ ಅ ವಿವಾಹ ಅಂತಂದ್ರೆ ಅದು ಶಾಸ್ತ್ರೋಕ್ತವಾಗಿರುವಂತ ವಿವಾಹ ಮಾತ್ರ ನ್ಯಾಯಸಮ್ಮತವಾಗಿತ್ತು. ನಾಗರಿಕ ವಿವಾಹಕ್ಕೆ ಯಾವ ಸ್ಥಾನವೂ ಇರಲಿಲ್ಲ. ಹೊಸ ಮಸೂದೆಯು ನಾಗರಿಕ ವಿವಾಹವನ್ನ ಅಧಿಕೃತಗೊಳಿಸುತ್ತೆ. ಶಾಸ್ತ್ರೋಕ್ತ ವಿವಾಹದಲ್ಲಿ ಹೆಣ್ಣು ಮತ್ತು ಗಂಡು ಒಂದೇ ಜಾತಿಗೆ ಸೇರಿರ್ಬೇಕು ಅಂತಂದ್ರೆ ನಾಗರಿಕ ವಿವಾಹ ಆ ಪದ್ಧತಿಯಲ್ಲಿ ಯಾವುದೇ ಜಾತಿಗೆ ಸೇರಿರೋರನ್ನ ಮದ್ವೆ ಆಗಬಹುದು ಅನ್ನೋ ಒಂದು ಸಿಕ್ತು. ಈ ನಾಗರಿಕ ವಿವಾಹದಲ್ಲಿ ಹಿಂದಿನ ನಿಯಮವನ್ನ ತೆಗೆದು ಭಿನ್ನ ಜಾತಿಯವರು ಮದುವೆಯಾಗುವುದನ್ನು ಕಾನೂನುಬದ್ಧಗೊಳಿಸಲಾಯಿತು. ನಾಗರಿಕ ವಿವಾಹಗಳು ಕಾನೂನು ರೀತ್ಯ ದಾಖಲಾಗಲೇಬೇಕು.
ಮತ್ತೆ ಶಾಸ್ತ್ರೋಕ ಶಾಸ್ತ್ರೋಕ್ತ ವಿವಾಹವಾದಂತ ಪರಿಸ್ಥಿತಿಯಲ್ಲಿ ವಧು ಅಥವಾ ವರ ಇಚ್ಛಿಸಿದರೆ ಮಾತ್ರ ಅದನ್ನ ಕಾನೂನಿನ ರೀತಿಯ ದಾಖಲೆ ಮಾಡಬಹುದು ಅನ್ನೋದನ್ನ ಮಸೂದೆ ಹೇಳ್ತು. ಹಳೆಯ ಕಾನೂನಿನಲ್ಲಿ ಬಹುಪತ್ನಿತ್ವಕ್ಕೆ ಇದ್ದ ಅವಕಾಶವನ್ನ ತೆಗೆದುಹಾಕಿ ಏಕಪತ್ನಿತ್ವವನ್ನ ಮಸೂದೆ ಶಿಫಾರಸು ಮಾಡ್ತು. ಹಿಂದೆ ಇದ್ದಂತ ಕಾನೂನಿನ ಪ್ರಕಾರ ಶಾಸ್ತ್ರೋಕ್ತ ವಿವಾಹವು ವಿಚ್ಛೇದನಕ್ಕೆ ಅವಕಾಶವಿಲ್ಲದ ಜೀವಿತಾವಧಿ ಬಂಧನವಾಗಿತ್ತು. ಹೊಸ ಮಸೂದೆಯಲ್ಲಿ ನಾಗರಿಕ ವಿವಾಹವಾದವರಾಗಿರ್ಲಿ ಅಥವಾ ಶಾಸ್ತ್ರೋಕ್ತವಾಗಿ ವಿವಾಹ ಆದವರಾಗಿರ್ಲಿ ವಿಚ್ಛೇದನಕ್ಕೆ ಅವಕಾಶ ಇದೆ ಅಂತ ಹೇಳ್ತು. ವಿವಾಹ ವಿಚ್ಛೇದನದ ನಿಯಮಗಳನ್ನು ಕೂಡ ವಿಸ್ತಾರಿಸಿತ್ತು. ಆ ನಿಯಮಗಳು ಏನಪ್ಪಾ ಅಂತಂದ್ರೆ, ವಧು ಅಥವಾ ವಧುವಿಗೆ ಹಿಂದೆ ಮದುವೆಯಾಗಿ ಗಂಡ ಮತ್ತು ಹೆಂಡತಿ ಇದ್ದಲ್ಲಿ ಅಥವಾ ಗಂಡು ಹೆಣ್ಣು ವಿವಾಹಕ್ಕೆ ಅವಕಾಶವಿಲ್ಲದಂತಹ ಸಂಬಂಧಿಗಳಾಗಿದ್ದಲ್ಲಿ ವಿಚ್ಛೇದನವನ್ನ ತಗೋಬಹುದು. ಎರಡನೇದು, ಯಾವುದೇ ರೀತಿಯ ಬಲಪ್ರಯೋಗದಿಂದ ಆಗ್ಲಿ ಅಥವಾ ಮೋಸದಿಂದ ಆಗ್ಲಿ ಮದುವೆ ನಡೆದಿತ್ತು ಅಂತಂದ್ರೆ ಆಗ ವಿಚ್ಛೇದನವನ್ನ ತಗೋಬಹುದು. ಗಂಡ ನಪುಂಸಕನಾಗಿದ್ದಲ್ಲಿ ಅಥವಾ ಗಂಡು ಹೆಣ್ಣು ಸಪಿಂಡ ಸಂಬಂಧಿಗಳಾಗಿದ್ದಲ್ಲಿ ಅಥವಾ ಗಂಡು ಹೆಣ್ಣು ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಲ್ಲಿ ವಿವಾಹವನ್ನ ಕಾನೂನಿನ ರೀತಿಯ ಅಮಾನ್ಯಗೊಳಿಸಬಹುದು ಅನ್ನೋ ಅವಕಾಶವನ್ನ ಈ ಮಸೂದೆ ಕೊಡ್ತು. ವಿವಾಹವನ್ನು ಅಮಾನ್ಯ ಮಾಡಿದೂ ಸಹಿತ ವೈವಾಹಿಕ ಸಂಬಂಧದ ಮೂಲಕ ಹುಟ್ಟಿದ ಮಕ್ಕಳನ್ನ ಕಾನೂನುಬದ್ಧ ಸಂತಾನವೆಂದೇ ಹೊಸ ಮಸೂದೆಯಲ್ಲಿ ಪರಿಗಣಿಸಲಾಯಿತು. ಇನ್ನು ಮುಂದಿನ ಅಂಶ, ದತ್ತು ತೆಗೆದುಕೊಳ್ಳುವ ಬಗ್ಗೆ ಮಾಡಿದಂತ ಏನು ಬದಲಾವಣೆಗಳು ಅಂದ್ರೆ, ಮೊದಲನೆಯದು, ಗಂಡ್ ಗಂಡನು ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವ ಮುನ್ನ ಹೆಂಡತಿಯನ್ನ ಅನುಮತಿ ಪಡೆದುಕೊಳ್ಳಲೇ ವರ್ಷ ಹೆಚ್ಚಿನ ಹೆಂಡತಿಯರು ಇದ್ರೂನು ಕನಿಷ್ಠ ಪಕ್ಷ ಒಬ್ಬಳು ಹೆಂಡತಿಯ ಏನಾದ್ರೂ ಅವಶ್ಯಕವಾಗಿ ಪಡೆದಿರ್ಲೇಬೇಕು ಅನ್ನೋ ನಿಯಮವನ್ನ ಈ ಮಸೂದೆ ಹಾಕ್ತು. ಎರಡನೇದಾಗಿ, ವಿಧವೆ ಒಬ್ಳು ಮಕ್ಕಳನ್ನ ದತ್ತು ತಗೋಬೇಕು ಅಂತಂದ್ರೆ ತ ದಿವಂಗತ ಪತಿಯ ಪತಿಗೆ ಆ ದತ್ತಿನ ಬಗ್ಗೆ ಸಮ್ಮತಿ ಅನ್ನೋದನ್ನ ಕಾನೂನುಬದ್ಧವಾಗಿ ತಗೊಂಡಿದ್ದೀನಿ ಅನ್ನೋ ಒಂದು ಸಾಕ್ಷಿ ಸಾಕು. ಮತ್ತೆ ಇನ್ಯಾವ ದಾಖಲೆಯೋ ಅಥವಾ ಒತ್ತಾಯವಾಗಿ ಮೌಖಿಕ ಸಾಕ್ಷಿಗಳನ್ನ ಹೇಳಿಸೋ ಅಂತದನ್ನ ಅಮಾನ್ಯ ಮಾಡ್ತು. ಅವಳನ್ನ ಗಂಡ ಇದಕ್ಕೆ ಸಮ್ಮತಿಸಿದ್ದ ಅನ್ನೋದನ್ನ ಕಾನೂನುಬದ್ಧವಾಗಿ ಪ್ರೂವ್ ಮಾಡೋದು ಅಷ್ಟೇ ಸಾಕು ಅಂತ ಅನ್ನೋದು. ಮತ್ತೆ ಈ ದತ್ತಕವನ್ನ ತಗೊಳ್ಳ ದತ್ ದತ್ ದತ್ತನ್ನ ತಕೋಬೇಕು ಮಕ್ಕಳನ್ನ ಅಂತಂದ್ರೆ ಅದು ಯಾವುದೇ ಜಾತಿಯನ್ನು ಹೊರತುಪಡಿಸಿ ತಗೋಬೇಕು ಅನ್ನೋದಕ್ಕೆ ಒಂದು ಅವಕಾಶವನ್ನ ಈ ಮಸೂದೆ ಕಲ್ಪಿಸ್ತು. ಈ ಮೇಲಿನ ಅಂಶಗಳನ್ನ ನೀವು ಸೂಕ್ಷ್ಮವಾಗಿ ಗಮನಿಸ್ತೀರಿ ಅಂತಂದ್ರೆ ಬಾಬಾ ಸಾಹೇಬ್ರಿಗೆ ಹೆಣ್ಣು ಮಕ್ಕಳ ಸಮಾನತೆಯ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂತ ಅನ್ನೋದು ಯಾರಿಗಂದ್ರೂನು ಮನದಟ್ಟಾಗೋದು ಆ ತುಂಬಾ ಸಹಜವಾಗಿ ಮನದಟ್ಟಾಗುವಂತ ಅಂಶ.
ಅವರು ಹೆಣ್ಣು ಮಕ್ಕಳು ಕೇವಲ ಮದುವೆ ಆಗಿ ಗುಲಾಮರ ತರ ಇದ್ದಂತ ಪರಿಸ್ಥಿತಿಯಲ್ಲಿ ಅವ್ರಿಗೆ ಒಂದು ಸಮಾನವಾದ ಹಕ್ಕು, ಸಮಾನತೆ ವೈವಾಹಿಕ ಕುಟುಂಬದಲ್ಲಿ ಇರ್ಬೇಕು ಅನ್ನೋದಕ್ಕೋಸ್ಕರ ಇಂಥದ್ದು ಇಷ್ಟು ಬದಲಾವಣೆಗಳನ್ನ ತಕೊಂಬಂದ್ರು. ಮತ್ತೆ ಬಾಬಾ ಸಾಹೇಬರಿಗೆ ಒಂದು ಸಮ ಸಮಾಜವನ್ನ ಕಟ್ಟುವುದಕ್ಕೆ ಒಂದು ದರ್ಶನ ಇತ್ತು, ಒಂದು ಕಣ್ಣೋಟ ಇತ್ತು. ಜಾತಿ, ಲಿಂಗ, ವರ್ಗ ಅಸಮಾನತೆಯ ಮೂಲ ಇರೋದೇನೆ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಅನ್ನೋದು ಅವರ ನಂಬಿಕೆ ಆಗಿತ್ತು. ಈ ಇಡೀ ಜಾತಿ ವ್ಯವಸ್ಥೆ ನಿಂತಿರುವುದೇ ಹೆಣ್ಣಿನ ನಿಯಂತ್ರಣದ ಮೇಲೆ ಅಂತ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ನಿರ್ದಿಷ್ಟವಾಗಿ ಹೇಳ್ಬೇಕು ಅಂತಂದ್ರೆ ಹೆಣ್ಣಿನ ಲೈಂಗಿಕತೆಯನ್ನ ನಿಯಂತ್ರಿಸಿಯೇ ಈ ಜಾತಿ ವ್ಯವಸ್ಥೆ ಅನ್ನೋದು ಉಳ್ಕೊಂಡಿದೆ, ಬೆಳ್ಕೊಂಡು ಬಂದಿದೆ ಅಂತ ಅನ್ನೋದು ಅವ್ರಿಗೆ ಆ ಮನದಟ್ಟಾಗಿದ್ದಂತಹ ವಿಷಯ. ಮತ್ತೆ ಅವರು ಹೆಣ್ಣು ವಿಮೋಚನೆಗೊಳ್ಳದೆ ಸಮಾಜದ ವಿಮೋಚನೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಅವರು ನಂಬಿದ್ರು. ಈ ಎಲ್ಲ ಸಂಕೋಲೆಗಳಿಂದ ಹೆಣ್ಣು ಮಕ್ಕಳನ್ನ ಬಿಡಿಸಿದಾಗಲೇ ಸಮಾಜದ ಪ್ರಗತಿಗೆ ಸಮರ್ಪಕವಾದ ಕೊಡುಗೆಯನ್ನ ಹೆಣ್ಣು ಮಕ್ಕಳು ನೀಡಬಲ್ಲರು ಎಂಬುದು ಅವ್ರಿಗೆ ತಿಳಿದಿತ್ತು. ಹಾಗಾಗಿನೇ ಅವರು ಈ ಹಿಂದೂ ಕೋಡ್ ಬಿಲ್ ಅನ್ನ ನಿರೂಪಿಸಿ ಅದು ಎಲ್ಲ ಹೆಣ್ಣು ಮಕ್ಕಳ ಸಮಾನತೆಗಾಗಿ ಮಾಡಿದ್ದು. ಈ ಇರೆಸ್ಪೆಕ್ಟಿವ್ ಆಫ್ the ಜಾತಿ, ಯಾವುದೇ ಜಾತಿಗೆ ಸೇರಿರ್ಲಿ, ಆ ಎಲ್ಲ ಹೆಣ್ಣು ಮಕ್ಕಳಿಗೂನು ಸಮಾನತೆಯನ್ನ ಕೊಡ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಮಾಡಿದ್ರು. ಈ ಜಾತಿ ವ್ಯವಸ್ಥೆಯನ್ನ ಅವರು ಆಳವಾಗಿ ಅರ್ಥ ಮಾಡ್ಕೊಂಡಿದ್ರು. ಈ ಜನಪದ ಕಥೆದಲ್ಲಿ ಬರುತ್ತೆ, ಈ ರಾಕ್ಷಸನ ಜೀವ ಎಲ್ಲಿರುತ್ತೆ ಅಂದ್ರೆ ಏಳು ಸಮುದ್ರವನ್ನ ದಾಟಿ ಅಲ್ಲೊಂದು ದೊಡ್ಡ ಕೋಟೆ ಇದೆ, ಕೋಟೆ ಒಳಗಡೆ ಒಂದ್ ಕೋಣೆ ಇದೆ, ಕೋಣೆ ಒಳಗಡೆ ಒಂದ್ ಪಂಜರ, ಪಂಜರದಲ್ಲಿ ಒಂದು ಗಿಣಿ ಇದೆ, ಆ ಗಿಣಿ ಕತ್ತು ಜೀವನ ತೆಗೆದ್ರೆ ಆ ನಾಶ ಆಗ್ತಾನೆ ಅವನು ಅನ್ನೋದು. ಹಂಗೆ ಭಾರತದಲ್ಲಿ ಅದು ವರ್ಗ ಆಗಿರ್ಲಿ, ಜಾತಿ ಆಗಿರ್ಲಿ, ಲಿಂಗ ಆಗಿರ್ಲಿ, ಲಿಂಗತ್ವ ಆಗಿರ್ಲಿ, ಈ ತಾರತಮ್ಯ ಏನಿದೆ ಅದರ ಮೂಲ ನಿಂತಿರೋದು ಈ ಜಾತಿ ವ್ಯವಸ್ಥೆಯ ಮೇಲೆ. ಈ ಜಾತಿ ವ್ಯವಸ್ಥೆಯನ್ನ ಮುರಿದೆ ಒಂದು ಆದರ್ಶ ಸಮಾಜವನ್ನ, ಒಂದು ಪ್ರಜಾಸತ್ತಾತ್ಮಕ ಸಮಾಜವನ್ನ ಭಾರತದಲ್ಲಿ ನಿರ್ಮಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಬಾಬಾ ಸಾಹೇಬ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಆ ಕಾರಣಕ್ಕಾಗಿಯೇ ಅವರು ಸಂಪುಟವನ್ನ, ಅವ್ರಿಗೆ ಯಾವ ಆಸಕ್ತಿನೂ ಇರ್ಲಿಲ್ಲ, ಅವ್ರು ಕಾಂಗ್ರೆಸ್ ಪಕ್ಷದಲ್ಲೂನು ಇರ್ಲಿಲ್ಲ. ಅವ್ರನ್ನ ಆ ಇದು ಆ ಸಂಪುಟಕ್ಕೆ ಸೇರಿಸಿಕೊಂಡಾಗ ಅವ್ರು ಯಾಕೆ ಒಪ್ಕೋತಾರೆ ಅಂತಂದ್ರೆ ಇಂಥ ಒಂದು ಬದಲಾವಣೆಯನ್ನ ಕಾನೂನಿನ ಮೂಲಕ ನಾವು ಸಾಧಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅವರು ಸಂಪುಟವನ್ನು ಸೇರ್ತಾರೆ. ಮುಂದೆ ಈ ಈ ಎಲ್ಲ ಏನು ಗದ್ದಲಗಳು ಆಯ್ತು, ಕೊನೆಗೆ ಅದನ್ನ ಆ ಮನ್ನಣೆಯನ್ನ ಕೊಡದೆ ತೆಗೆದು ಹಾಕಿದಾಗ ಬಾಬಾ ಸಾಹೇಬ್ರಿಗೆ ತುಂಬಾ ಬೇಸರವಾಗಿ ಈ ನಾಡಿನ ಹೆಣ್ಣು ಮಕ್ಕಳಿಗೆ ಒಂದು ಸಮಾನತೆಯ ಕಲ್ಪಿಸುವ ಕಾನೂನನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನಾನ್ ಯಾಕೆ ಇಲ್ಲಿ ಇರ್ಬೇಕು ಅಂತ ಅಂದ್ಬಿಟ್ಟು ಅವರು ರಾಜೀನಾಮೆ ಕೊಟ್ಟಿದ್ದು. ಆ ಐತಿಹಾಸಿಕ ಪ್ರಸಂಗ ಎಲ್ಲರಿಗೂ ಗೊತ್ತು. ಯಾವ ರೀತಿ ತಿರುಗಿ ಬಿದ್ರು ಎಲ್ಲರೂ ಅಂತ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ, ಯಾವ ರೀತಿ ಅವಮಾನಕ್ಕೆ ಒಳಗೊಳ್ತಾರೆ ಈ ಮಸೂದೆಯನ್ನ ಮಾಡಿದಾಗ ಅಂತಂದ್ರೆ, ಒಂದು ಚರಂಡಿ ಒಳಗಡೆ ಗಂಗಾ ನದಿ ಹೋಗೋದಿಕ್ಕೆ ಸಾಧ್ಯನಾ ಅಂತ. ಅಂದ್ರೆ ಹಿಂದೂ ಸಂಸ್ಕೃತಿಯ ಶಾಸ್ತ್ರಗಳು ಏನಿದಾವೆ ಅಂಥದನ್ನ ಈ ತರ ಒಬ್ಬ ದಲಿತ ಅಂದ್ರೆ ಬಾಬಾ ಸಾಹೇಬ್ರಂತ ಮೇಧಾವಿಯನ್ನ ಚರಂಡಿಗೂ ಹೋಲಿಸಿ ಮಾತನಾಡಿದಂಥದ್ದನ್ನು ಆ ನಾವು ಅದಕ್ಕೂನು ಈ ನಾಡು ಸಾಕ್ಷಿಯಾಗಿದೆ ಅನ್ನೋದನ್ನ ಮರಿಬಾರ್ದು. ಆದ್ರೆ ಮುಂದೆ ಬಾಬಾ ಸಾಹೇಬ್ರು ಮುಂದಿಟ್ಟಂತಹ ವಿಚ್ಛೇದನದ ಹಕ್ಕಾಗ್ಲಿ, ದತ್ತಕದ ಹಕ್ಕಾಗ್ಲಿ, ಆಸ್ತಿಯಲ್ಲಿ ಸಮಪಾಲು ಬೇಕು ಅಂತ ಅನ್ನೋ ಹಕ್ಕಾಗ್ಲಿ, ಅದನ್ನ ಸ್ಟೇಜ್ ಬೈ ಸ್ಟೇಜು ಹಲವಾರು ರೀತಿಯಲ್ಲಿ ಹಲವಾರು ಕಾನೂನುಗಳ ಮೂಲಕ ಅವು ಜಾರಿಗೆ ಬಂತು. ಇವತ್ತು ಹೆಣ್ಮಕ್ಳು ನನ್ಗೆ ಈ ಮದ್ವೆ ತುಂಬಾ ಹಿಂಸಾದಾಯಕವಾಗಿದೆ, ಇದರಿಂದ ಈಚೆ ಬರ್ತೀನಿ ಅಂದ್ರೆ, ಅಥವಾ ತನ್ನ ತವರು ಮನೆಯಲ್ಲೋ ಅಥವಾ ಗಂಡನ ಮನೆಯಲ್ಲೋ ನನ್ಗೆ ಸಮನಾದ ಪಾಲು ಬೇಕು ಆಸ್ತಿಯಲ್ಲಿ ಅಂತ ಅಂದ್ರೆ, ಅಂಥದನ್ನ ನಾವು ಪಡ್ಕೊಳ್ಳೋದಕ್ಕೆ ನಮ್ಗೆ ಕಾನೂನಿನ ರೀತಿ ದಾರಿಗಳು ಇದಾವೆ ಅಂತಂದ್ರೆ ಅದ್ರದ್ದು ಎಲ್ಲ ಕ್ರೆಡಿಟ್ ಬಾಬಾ ಸಾಹೇಬರಿಗೆ ಹೋಗ್ಬೇಕು. ಆ ಆ ದೂರದೃಷ್ಟಿ ಹೆಂಗಿತ್ತು ಅಂದ್ರೆ, ಯಾವಾಗ ಅಷ್ಟೆಲ್ಲ ಗದ್ದಲ ಆಯ್ತು ಅಂತಂದ್ರೆ, ಒಂದು ಪ್ರಜಾತಾತ್ಮಕ ಸಮಾಜನ ಕಟ್ಟಲಿಕ್ಕೆ ಎಷ್ಟು ಅಹೆಡ್ ಆಗಿ ಯೋಚಿಸ್ಬೇಕಾಗಿತ್ತು ಅಂತಂದ್ರೆ, ಆ ಕಾಲದಲ್ಲಿ ಇದ್ದಂಥವ್ರು ಎಲ್ಲರೂನುವೆ ಆ ಕಟ್ಟಳೆಗಳಲ್ಲಿ ಮನುಷ್ಯರನ್ನ ಬಂಧಿಸಿಡುವ, ಗುಲಾಮರಂತೆ ಬದುಕುವ, ಸಮಾನತೆಯೇ ಇಲ್ಲದೆ ಬದುಕುವಂತಹ ಒಂದು ಶಾಸ್ತ್ರಗಳಲ್ಲಿ ಸಿಕ್ಕಾಕೊಂಡಿದ್ದವ್ರಿಗೆ ಒಂದು ದೊಡ್ಡ ವಿಷನ್ ಅನ್ನ, ಒಂದು ದೊಡ್ಡ ಕನಸನ್ನ ಈ ಭಾರತಕ್ಕೆ ಸಂದರ್ಭ ಪಟ್ಟಂಗೆ ಕಾಣೋದಕ್ಕೆ ಸಾಧ್ಯ ಇರ್ಲಿಲ್ಲ. ಅದನ್ನ ಅಷ್ಟು ವರ್ಷಗಳ ಹಿಂದೆನೇನೆ ಬಾಬಾ ಸಾಹೇಬರು ಆ ಕನಸನ್ನ ಕಂಡಿದ್ರು. ಆ ನೆಲೆನಲ್ಲಿ ಅವರು ಹಲವಾರು ಆ ಈ ಹಿಂದೂ ಕೋಡ್ ಬಿಲ್ ಅಷ್ಟೇ ಅಲ್ಲ, ಇವತ್ತು ಭಾರತದಲ್ಲಿ ಯಾವ್ದನ್ನ ನಾವು ಕಾರ್ಮಿಕ ಫ್ರೆಂಡ್ಲಿ ಕಾನೂನು ಅಂತೀವಿ ಅಂದ್ರೆ ಕಾರ್ಮಿಕರ ಘನತೆ, ಕಾರ್ಮಿಕರ ಹಕ್ಕುಗಳಿಗೆ ಸಂಬಂಧಪಟ್ಟಂಗೆ ಅಂತಹ ಕಾನೂನುಗಳು ಏನಿದೆಯೋ ಎಲ್ಲವಕ್ಕೂ ಕಾರಣಕರ್ತರು ಬಾಬಾ ಸಾಹೇಬ್. ಅದರಲ್ಲೂನು ಆ ಕಾನೂನುಗಳಲ್ಲೂ ಹೆಣ್ಣು ಮಕ್ಕಳಿಗೆ ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ ಬರುವಂತದ್ದು, ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನೋದು, ಗಂಡು ಮತ್ತು ಹೆಣ್ಣಿಗೆ ಸಮಾನ ವೇತನ ಇರ್ಬೇಕು, ತಾರತಮ್ಯ ಇರಬಾರ್ದು ಅಂತ ಅನ್ನೋದಿದೆಯಲ್ಲ, ಅದಕ್ಕೂನು ಕಾರಣಕರ್ತರು ಬಾಬಾ ಸಾಹೇಬ್ರು. ಒಂದು ಸಣ್ಣ ಉದಾಹರಣೆಯನ್ನ ಹೇಳಿ ನಾನು ಈ ನನ್ನ ಮಾತನ್ನ ಮುಗಿಸ್ತೀನಿ. ಅವರು ಮೆಟರ್ನಿಟಿ ಬೆನಿಫಿಟ್ ಆಕ್ಟ್ ನ ಸದನದಲ್ಲಿ ಮಂಡಿಸುವ ಸಂದರ್ಭದಲ್ಲಿ ಅವ್ರು ಹೇಳೋ ಮಾತು, ತುಂಬಾ ಮುಖ್ಯ. ಅವರು ಹೆಣ್ಣು ಮಕ್ಕಳು ಮಕ್ಕಳನ್ನ ಹೆತ್ತಾಗ, ಅದು ಹೆರುವ ಮೊದಲು ಹೆತ್ತ ನಂತರ ಅವ್ರಿಗೆ ಯಾವ ಆರಾಮಿನ ಅಗತ್ಯ ಇದೆ ಅದು ಬಹಳ ಮುಖ್ಯ. ಅದು ಎಷ್ಟು ಮುಖ್ಯ ಅಂತಂದ್ರೆ ಅದು ರಾಷ್ಟ್ರದ ಹಿತಾಸಕ್ತಿಯಷ್ಟೇ ಮುಖ್ಯ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆ ತತ್ವವನ್ನು ಆಧರಿಸಿ in the interest of the nation it is important ಅವ್ರಿಗೆ ರಜೆಯನ್ನ ಕೊಡೋದು, ಅವ್ರಿಗೆ ಬೇಕಾಗಿರೋ ಆರೈಕೆ ಮತ್ತು ವಿರಾಮ ಅಗತ್ಯ ಅಂತ ಅನ್ನೋ ಹೇಳ್ತಾರೆ. ಬಹುಶಃ ಹೆಣ್ಣು ಮಕ್ಕಳ ಕಾಳಜಿಯನ್ನ ರಾಷ್ಟ್ರೀಯ ಹಿತಾಸಕ್ತಿಯಾಗಿ ನೋಡಿದಂತ ಒಬ್ಬ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ರು. ಆ ಹೆರಿಗೆ ಸಂಬಂಧಿ ಹೆರಿಗೆ ಸಂಬಂಧಿ ಕಾಯ್ದೆ ಮಂಡನೆಯ ಸಮಯದಲ್ಲಿ ಅವ್ರು ಹೇಳಿದ ಮಾತುಗಳಿವು. I believe that it is in the interest of the nation that the mother ought to get a certain amount of rest during the prenatal period and also subsequently. And this bill is based entirely on that principle. ಅಂತ ಬಾಬಾ ಸಾಹೇಬ್ರ ಜನ್ಮ ದಿನಾಚರಣಾ ಸಂದರ್ಭದಲ್ಲಿ ಆ ಹಿಂದೂ ಬಿಲ್ ಬಗ್ಗೆ ಮಾತನಾಡೋದಕ್ಕೆ ಆ ನನಗೆ ಅವಕಾಶ ಮಾಡಿಕೊಟ್ಟಂತ Janashakthi Media ದ ಎಲ್ಲ ಸಂಗಾತಿಗಳಿಗೂ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಹೇಳೋದಕ್ಕೆ ಆ ಇಷ್ಟಪಡ್ತೀನಿ. ಧನ್ಯವಾದಗಳು.